ನಮಸ್ಕಾರ. ಶ್ರೀಮಂತರಾಗಲು ಏನು ಮಾಡಬೇಕು? ಶ್ರೀಮಂತರಾಗುವುದಕ್ಕೆ ಏನು ಮಾಡಬೇಕು? ಮೊದಲು ಟೈಮ್ ಸೆನ್ಸ್ ಕಲಿಬೇಕು, ಪಂಕ್ಚುಯಾಲಿಟಿ ಕಲಿಬೇಕು, ಡಿಸಿಪ್ಲಿನ್ ಕಲಿಬೇಕು, ಸೋಂಬೇರಿತನ ಹೋಗ್ಲಾಡಿಸ್ಬೇಕು, ಸಿಸ್ಟಮೆಟಿಕ್ ವೇಯಲ್ಲಿ ಬದುಕಬೇಕು, ಕಾಮನ್ ಸೆನ್ಸ್ಗಳಿರಬೇಕು, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಬೇಕು. ಲೈಫ್ ಸ್ಟೈಲ್ನ ಬದಲಾವಣೆ ಮಾಡಿಕೊಂಡಾಗ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಬೇಕು. ಅರ್ಥ ಆಯ್ತಾ? ಮನುಷ್ಯನಿಗೆ ಡಿಸಿಪ್ಲಿನ್ ಇಲ್ಲ, ಟೈಮ್ ಸೆನ್ಸ್ ಇಲ್ಲ, ಪಂಕ್ಚುಯಾಲಿಟಿ ಇಲ್ಲ, ಸೋಂಬೇರಿಯಾಗಿ ನನಗೆ ಅದು ಮಾಡೋಕ್ಕಾಗಲ್ಲ, ಆ ಕೆಲಸ ಮಾಡೋಕ್ಕಾಗಲ್ಲ, ಈ ಕೆಲಸ ಮಾಡೋಕ್ಕಾಗಲ್ಲ, ನಾನು ಓದಿರೋದು ಇಂಜಿನಿಯರಿಂಗು, ನಾನು ಓದಿರೋದು ಎಮ್ ಟೆಕ್ ಮಾಡಿದ್ದೀನಿ, ನಾನು ಎಮ್ ಡಿ ಮಾಡಿದ್ದೀನಿ, ಅರ್ಥ ಆಯ್ತಾ, ನಾನು ಎಮ್ ಎಸ್ ಸಿ ಮಾಡ್ಕೊಂಡಿದ್ದೀನಿ, ನಾನು ಎಮ್ ಫಿಲ್ ಮಾಡಿದ್ದೀನಿ, ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಓದಿರೋದು ಡಬಲ್ ಡಿಗ್ರಿ ಮಾಡ್ಕೊಂಡಿದ್ದೀನಿ, ಆ ಕೆಲಸ ಯಾಕೆ ಮಾಡಬೇಕು, ಈ ಕೆಲಸ ಯಾಕೆ ಮಾಡಬೇಕಂದ್ರೆ ದುಡ್ಡು ಬರಲ್ಲ. ಯಾವ ಕೆಲಸ ಸಿಗುತ್ತೋ ಮಾಡ್ತಾ ಹೋಗಬೇಕು. ಸೆಲ್ಫ್ ಎಫರ್ಟ್ ಹಾಕಲೇಬೇಕು, ಶ್ರಮಪಟ್ಟು ದುಡಿಲೇಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಆ ಕೆಲಸ ಈ ಕೆಲಸ ಅಂತ ನಮಗೆ ಆ ಕೆಲಸ ಇಷ್ಟ ಇಲ್ಲ, ಈ ಕೆಲಸ ಇಷ್ಟ ಇಲ್ಲ ಅಂತಂದರೆ ಕಲಿಯುಗದಲ್ಲಿ ಇನ್ನೂ ವರಸ್ಟಾಗುತ್ತೆ. ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ ನಂತರ ಹೇಳ್ತಾ ಇದ್ದೀನಿ, ಎಲ್ಲರೂ ಎಜುಕೇಟೆಡ್ಸ್ ಆಗ್ತಾರೆ. ಪ್ರತಿ ಮನೆಯಲ್ಲಿರೋ ಮಕ್ಕಳು ಎಲ್ಲರೂ ಎಜುಕೇಟೆಡ್ಸ್ಗಳಾಗ್ತಾರೆ, ಎಲ್ಲರೂ ಓದ್ತಾ ಇದ್ದಾರೆ. ಉದ್ಯೋಗ ಎಲ್ಲಿ ಸಿಗುತ್ತೆ ಅರ್ಥ ಮಾಡ್ಕೊಳ್ಳಿ. ಯಾವ ಜಾಬ್ ಸಿಗ್ತತೆ? ಉದ್ಯೋಗಗಳು ಸಿಕ್ಕರೂ ನಿಮಗೆ ಸರಿಯಾದ ಸೂಟಬಲ್ ಸಂಬಳಗಳು ಸಿಗಲ್ಲ, ಸರಿಯಾದ ಸ್ಯಾಲ್ರಿಗಳು ಕೊಡಲ್ಲ, ಅಲ್ಲಿ ಕಿರಿಕಿರಿ ಉಂಟು ಮಾಡ್ತಾರೆ. ಬೇಕಂತಲೇ ಜಾಬಿಂದ ಟರ್ಮಿನೇಟ್ ಮಾಡಬೇಕಲ್ಲ ನಿಮ್ಮನ್ನು, ನೀವಾಗ ನೀವೇ ಟರ್ಮಿನೇಟ್ ಮಾಡಿ ಹೋಗಬೇಕಲ್ಲ, ನೀವಾಗ ನೀವೇ ಕೆಲಸದಿಂದ ಬಿಟ್ಟು ಹೋಗ್ಬೇಕಲ್ಲ, ರಿಸೈನ್ ಮಾಡಿ ಹೋಗಬೇಕು. ಆ ರೀತಿ ಟಾರ್ಚರ್ ಕೊಡ್ತಾರೆ ಕೆಲಸಗಳಲ್ಲಿ. ಯಾಕೆಂದರೆ ಇವಾಗ ನಿಮಗೆ ತಿಂಗಳಿಗೆ ಎರ ಸಾಫ್ಟ್ವೇರ್ ಫೀಲ್ಡುಗಳಲ್ಲಿ ತಿಂಗಳಿಗೆ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷಗಟ್ಟಲೆ ತಿಂಗಳಿಗೆ ಸಂಬಳ ಕೊಡಬೇಕು ಅಂತಂದರೆ ಅಮೇರಿಕನ್ ಕಂಪ್ನೀಸ್, ಆಸ್ಟ್ರೇಲಿಯನ್ ಕಂಪ್ನೀಸ್ ಅಲ್ವಾ, ನಿಮಗಿಷ್ಟೆಲ್ಲ ಸಂಬಳಗಳು ಕೊಡಬೇಕಂದ್ರೆ ಇವಾಗ ನೀವಷ್ಟೇ ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷಗಟ್ಟಲೆ ಒಳ್ಳೊಳ್ಳೆ ಸಂಬಳಗಳು ತಗೊತಿರ್ತೀರ, ಇಷ್ಟೆಲ್ಲ ಲಕ್ಷಗಟ್ಟಲೆ ಸಂಬಳ ತಗೊಂತಿರ್ತೀರ. ಈಗ ಅಪ್ಕಮಿಂಗ್ ಇಂಜಿನಿಯರ್ಸ್ಗಳು ಬರ್ತಾರೆ, ಅವರಿಗೆ ನಿಮಗೆ ಅಷ್ಟೆಲ್ಲ ಸಂಬಳ ಕೊಡಬೇಕಲ್ಲ, ಇವ್ರಿಗೆ ಸ್ವಲ್ಪ ಕೊಟ್ಟರೆ ಸಾಕು, ಇವ್ರಿಗೊಂದು ಐವತ್ತು ಸಾವಿರ, ಅರವತ್ತು ಸಾವಿರ ತಿಂಗಳಿಗೆ ಅರವತ್ತು ಸಾವಿರ ಕೊಟ್ಬಿಟ್ರೆ ಸಾಕು, ನಿಮಗೆ ಯಾಕೆ ಐದು ಲಕ್ಷ ತಿಂಗಳಿಗೆ ಆರು ಲಕ್ಷ ಕೊಡಬೇಕು? ಆ ರೀತಿ ತಲೆ ಬಂದ್ಬಿಡುತ್ತೆ. ಸ್ವಾಮಿ, ಮನೆಯಲ್ಲಿರೋ ಗಂಡ ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮನೇ ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನು ಉದ್ಯೋಗದಲ್ಲಿ ಕಣ್ಣು ಬಿದ್ದೇ ಬಿದ್ದುಬಿಡುತ್ತೆ, ಅರ್ಥ ಮಾಡ್ಕೊಳ್ಳಿ. ಮುಂದೆ ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಯಾವ ಕೆಲಸ ಸಿಗುತ್ತೆ, ಯಾವ ಕೆಲಸ ಮಾಡಿದರೆ ಬಚಾವ್, ದುಡ್ಡು ಮಾಡ್ಕೋತೀರ. ಕಲಿಯುಗದಲ್ಲಿ ದುಡ್ಡು ಭಾಳ ಮುಖ್ಯ, ದುಡ್ಡಿಲ್ದಲೇ ಏನೂ ನಡೆಯಲ್ಲ. ಹಂಗನ್ಕಂಡು ವಿಪರೀತ ದುಡ್ಡು ಮಾಡಿದರೆ ದುರಹಂಕಾರ ಅಹಂಕಾರ ಬರುತ್ತೆ. ಮನುಷ್ಯನಿಗೆ ದುಡ್ಡು ಬೇಕು, ದುಡ್ಡಿಲ್ದಲೇ ನಾವೇನೂ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಆದರೆ ಆ ದುಡ್ಡನ್ನ ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಂತ ಹೋಗಬೇಕು. ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮಸ್ಕಾರ.